Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಎಷ್ಟೋ ಜನ ಮಹಿಳೆಯರು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ, ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ. ಎಷ್ಟೋ ಜನ ಅವರ ರಿಲೇಷನ್ಸಲ್ಲೂ ಕೂಡ ವಿಚಾರಿಸ್ತಾ ಇದ್ದಾರೆ, ಹಾಗೆಯೇ ಬ್ಯಾಂಕಲ್ಲೂ ಕೂಡ ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಬಟ್ ಎಷ್ಟೋ ಜನ ಬೇರೆಯವ್ರಿಗೇನಾರ ಬಂದಿರ್ಬೋದು ಅಥವಾ ನಮಗೇನಾರ ಬಂದಿಲ್ವೇನೋ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ಈ ಒಂದು ವಿಡಿಯೋದಲ್ಲಿ ನಮಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣ ಬಂದಿದೆಯಾ, ಎಷ್ಟು ಹಣ, ಎಷ್ಟು ಕಂತಿನ ಹಣ ಬಾಕಿ ಇದೆ, ನಿಮಗೆಷ್ಟು ಕಂತಿನ ಹಣ ಬಾಕಿ ಇದೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳ್ಕೊಳ್ಳಿ. ಮೊದಲೆಲ್ಲ ಗೃಹಲಕ್ಷ್ಮಿ ಹಣವನ್ನು ಬ್ಯಾಂಕ್ ಖಾತೆಗೆ ನೇರವಾಗಿ ಹಣವನ್ನು ಜಮಾ ಮಾಡ್ತಾಯಿದ್ರು. ಬಟ್ ಅದರಲ್ಲೂ ಕೂಡ ಒಂದು ಮಹತ್ತರವಾದ ಬದಲಾವಣೆಯನ್ನು ಕೂಡ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ರೀತಿ, ಹೇಗೆ, ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ, ನಮಗೆಲ್ಲ ಗೃಹಲಕ್ಷ್ಮಿ ಹಣ ಬರುತ್ತಾ ಇಲ್ವಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇದೇ ರೀತಿಯ ಯೂಸ್ಫುಲ್ ವೀಡಿಯೋಸ್ಗಳನ್ನೂ ಕೂಡ ಹಾಕ್ತಾ ಇರ್ತೀನಿ, ಅದನ್ನೆಲ್ಲ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಯಾಕಂತ ಹೇಳಿದ್ರೆ ನೀವು ಮಾಡುವಂಥ ಲೈಕ್, ಶೇರ್, ಕಮೆಂಟ್ಸ್ಗಳೇ ನಮಗೆ ನೆಕ್ಸ್ಟ್ ಮಾಡುವಂಥ ವೀಡಿಯೋಸ್ಗಳಿಗೆ ಮೋಟಿವೇಶ್ನಲ್ ಕೂಡ ಇರುತ್ತೆ. ಸೊ ಮಾಡದೆ ಈ ಒಂದು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದೀವಲ್ವಾ, ಗೃಹಲಕ್ಷ್ಮಿ ಹಣ ಬಂದಿದೆಯಾ ಬಂದಿದೆಯಾ ಅಂತ. ಸೊ ನೋಡೇ ಬಿಡೋಣ, ನಮಗೆ ಈ ಒಂದು ಗೃಹಲಕ್ಷ್ಮಿ ಹಣ ಬಂದಿರೋದು ಡಿಸೆಂಬರಲ್ಲಿ. ಅಂದರೆ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ, ಚೆಕ್ ಮಾಡಿ. ನಮಗೆ ಜಮಾ ಆಗಿರೋವಂಥದ್ದು ಡಿಸೆಂಬರ್ ತಿಂಗಳಲ್ಲಿ 2000 ರೂಪಾಯಿ ಹಣ ಜಮಾ ಆಗಿದೆ. ಅಂದರೆ ನಮಗೆ 2 ತಿಂಗಳ ಹಣ ಬಾಕಿ ಇದೆ. ಇನ್ನು ಕೆಲವರಿಗೆ ಡಿಸೆಂಬರ್ ತಿಂಗಳ ಹಣ ಕೂಡ ಜಮಾ ಆಗಿಲ್ಲ, ಅಂಥವ್ರಿಗೂ ಕೂಡ 3 ಕಂತಿನ ಹಣ ಬಾಕಿ ಇರುತ್ತೆ. ಬಟ್ ನಮಗೆ ಡಿಸೆಂಬರ್ ಕಂತಿನ ಹಣ ಜಮಾ ಆಗಿದೆ, ಅದನ್ನು ಸೈಡಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ, ಚೆಕ್ ಮಾಡಿ. ನಮಗೆ ಡಿಸೆಂಬರ್ ಮಂತಿನ ಗೃಹಲಕ್ಷ್ಮಿ ಹಣ ಜಮಾ ಆಗಿದೆ. ಹಾಗೆಯೇ ರೇಷನ್ ಅಮೌಂಟು ಕೂಡ ನಮಗೆ ಜನವರಿ ತಿಂಗಳದು ಕೂಡ ಜಮಾ ಆಗಿದೆ, ಅದನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಎಷ್ಟೋ ಜನ ಅಂದ್ಕೊಳ್ತಾ ಇರ್ತೀರ ಬೇರೆಯವ್ರಿಗೆಲ್ಲ ಬಂದಿರ್ಬೋದು ಅಂತ. ಬಟ್ ಗೃಹಲಕ್ಷ್ಮಿ ಹಣ ನಮಗೆ ಅಂದರೆ ಬೇರೆಯವ್ರಿಗೆ ಬಂದಿದೆಯೋ ಏನೋ ಗೊತ್ತಿಲ್ಲ, ಜಮಾ ಆಗಿದೆಯಾ ಇಲ್ವಾ ಅಂತ. ಬಟ್ ನಮ್ಮ ಖಾತೆಗೆ ಇನ್ನೂ ಜಮಾ ಆಗಿಲ್ಲ ನಮ್ಮ ಚಾಮರಾಜನಗರ ಡಿಸ್ಟಿಕ್ಕಲ್ಲಿ. ಬೇರೆಯವರ ಖಾತೆಗೆ ಏನಾದ್ರು ಬಂದಿದ್ದರೆ ಈ ಒಂದು ಗೃಹಲಕ್ಷ್ಮಿ ಹಣ, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂತ ಹೇಳಿದರೆ ಈ ಒಂದು ಗೃಹಲಕ್ಷ್ಮಿ ಹಣ ಬೇರೆಯವರ ಖಾತೆಗೂ ಬಂದಿದೆಯಾ ಇಲ್ವಾ ಅನ್ನೋದನ್ನು ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಜನ ಕೂಡ ತಿಳ್ಕೊಳ್ತಾರೆ. ಬೇರೆಯವರ ಖಾತೆಗೆ ಅಥವಾ ಬೇರೆಯವರ ಜಿಲ್ಲೆಗಳಿಗೆ ಏನಾದ್ರು ಜಮಾ ಆಗಿದೆಯಾ, ನಮ್ಮ ಒಂದು ಖಾತೆಗಳಿಗೆ ಬಂದಿಲ್ವೇನೋ ಅನ್ನೋದನ್ನು ಕೂಡ ಈ ಒಂದು ವೀಡಿಯೋಸ್ಗಳಲ್ಲಿ ನೋಡ್ತಾ ಇರೋರಿಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಅಷ್ಟೇ ಅಲ್ಲದೆ ಹಿಂದೆ ಎಲ್ಲ ನಮಗೆ ಬ್ಯಾಂಕ್ ಗೃಹಲಕ್ಷ್ಮಿ ಹಣ ಈಗ ಅಲ್ಲದೆ 15 14 ಕಂತುಗಳನ್ನು ರಿಸೀವ್ ಮಾಡ್ಕೊಂಡಿದ್ದೀವಲ್ವ, ಆ ಗೃಹಲಕ್ಷ್ಮಿ ಹಣವನ್ನು ನಮಗೆ ನೇರವಾಗಿ ಬ್ಯಾಂಕ್ ಖಾತೆಗೇನೆ ಜಮಾ ಮಾಡ್ತಾಯಿದ್ರು, ನಾವು ಹೋಗಿ ಬ್ಯಾಂಕ್ಗಳಲ್ಲಿ ತಗೊಳ್ತಾ ಇದ್ವಿ. ಬಟ್ ಇವಾಗ ಇದರಲ್ಲಿ ಒಂದು ಮಹತ್ತರವಾದ ಬದಲಾವಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ತಾಲೂಕು ಪಂಚಾಯತಿಗಳಲ್ಲಿ ಹೋಗಿ ನಾವು ಗೃಹಲಕ್ಷ್ಮಿ ಹಣವನ್ನು ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತಂತೆ. ಸೊ ಇದು ಎಷ್ಟರ ಮಟ್ಟಿಗೆ ಈ ಒಂದು ಬದಲಾವಣೆ ಎಷ್ಟರ ಮಟ್ಟಿಗೆ ಸರಿ ಅನಿಸುತ್ತೆ, ತಪ್ಪು ಅನಿಸುತ್ತೆ ಗೊತ್ತಿಲ್ಲ. ಬಟ್ ನಮಗಂತೂ ಸರಿ ಅಂತ ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಜನರಿಗೆ ಗೊತ್ತಿರುತ್ತೆ, ಗೃಹಲಕ್ಷ್ಮಿ ಹಣವನ್ನು ಡೈರೆಕ್ಟಾಗಿ ನಾವು ಬ್ಯಾಂಕ್ ಹೋಗಿ ತಗೊಳ್ಳೋದಕ್ಕೇ ಅದೇ ಅಮೌಂಟೇ ಎಷ್ಟೋ ಜನರಿಗೆ ಬರ್ತಾ ಇಲ್ಲ. ಅಂಥದ್ರಲ್ಲಿ ಇನ್ನೂ ನಾವು ತಾಲೂಕು ಪಂಚಾಯತಿಗಳಲ್ಲಿ ರಿಸೀವ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲೂ ಕೂಡ ಏನೆಲ್ಲ ಒಂದು ಗೋಲ್ಮಾಲ್ಗಳು ನಡೆಯುತ್ತೋ ಏನೋ ಗೊತ್ತಿಲ್ಲ. ಬಟ್ ಡೈರೆಕ್ಟಾಗಿ ನಮಗೆ ಈ ಒಂದು ಬ್ಯಾಂಕ್ ಖಾತೆಗೆ ಬರ್ತಾ ಇದ್ದಂತಹ ಒಂದು ವಿಧಾನವೇ ಕರೆಕ್ಟಾಗಿತ್ತು. ಮಹಿಳಾ ಮತ್ತು ಕಲ್ಯಾಣ ಅಭಿವೃದ್ಧಿ ಇಲಾಖೆಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಜಮಾ ಮಾಡೋದ್ರಲ್ಲಿ ಅಗಾಧವಾದಂತಹ ಖಾತೆಗಳಿವೆ. ಅದಕ್ಕೆಲ್ಲ ಜಮಾ ಮಾಡೋದಕ್ಕೂ ಕೂಡ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ಒಂದು ಹಣವನ್ನು ಜಮಾ ಮಾಡುವಂತಹ ಒಂದು ಪ್ರೊಸೆಸನ್ನು ನಾವು ಪಂಚಾಯತಿಗಳಿಗೂ ಕೂಡ ವಹಿಸಬೇಕು ಅಂತ ಮಾತುಕತೆಗಳು ಕೂಡ ನಡೀತಾ ಇದೆ ಅಂತೆ. ಬಟ್ ಇದೆಲ್ಲವನ್ನು ಕೂಡ ಏನು ಮಾಡ್ತಾರೆ ಅನ್ನೋದನ್ನು ಕೂಡ ನೆಕ್ಸ್ಟ್ ಒಂದು ಮಾಧ್ಯಮಗಳ ಮೂಲಕ ಕೂಡ ವರದಿಯನ್ನು ಮಾಡ್ತಾರೆ, ಕಾದು ನೋಡಬೇಕು. ಬಟ್ ಈ ಒಂದು ಬದಲಾವಣೆಯನ್ನು ಮಾಡದೇ ಇರೋದು ಎಷ್ಟೋ ಒಂದು ಗೃಹಲಕ್ಷ್ಮಿಯರಿಗೂ ಕೂಡ ತುಂಬಾ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಟ್ಟಾಗೇ ಆಗುತ್ತೆ. ಆಲ್ರೆಡಿ ನಮಗೂ ಕೂಡ ಗೊತ್ತಿದೆ, ಅವ್ರಿಗೂ ಕೂಡ ಗೊತ್ತಿರುತ್ತೆ. ಇವೆ ಒಂದು ಗೊಂದಲಗಳು ಬೇಡದೇ ಮೊದಲು ಜಮಾ ಆಗ್ತಾ ಇದ್ದಂಥ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾ ಇದ್ದಂಥ ಒಂದು ಪ್ರೋಸೆಸ್ಸನ್ನೇ ಕಂಟಿನ್ಯೂ ಮಾಡಿದ್ರೇ ಚೆನ್ನಾಗಿರುತ್ತೆ. ಆಲ್ರೆಡಿ ಬ್ಯಾಂಕ್ ಖಾತೆಗೇ ಜಮಾ ಮಾಡ್ತಾ ಇದ್ದಂತಹ ಗೃಹಲಕ್ಷ್ಮಿ ಹಣವನ್ನು ಎಷ್ಟೋ ಜನ ಇನ್ನೂ ರಿಸೀವ್ ಮಾಡ್ಕೊಂಡಿಲ್ಲ. ಅಂಥದ್ರಲ್ಲಿ ಇವಾಗ ತಾಲೂಕು ಪಂಚಾಯಿತಿಗಳಿಗೆ ವಹಿಸೋದ್ರಿಂದ ಇನ್ನೂ ಕೂಡ ಗೊಂದಲಗಳು ಶುರು ಆಗುತ್ತೆ. ಇವಾಗ ರಿಸೀವ್ ಮಾಡ್ಕೊಳ್ಳೋದಕ್ಕಿಂತನೂ ಹೆಚ್ಚಿನ ಒಂದು ಸಮಸ್ಯೆಗಳು ಗೃಹಲಕ್ಷ್ಮಿಯರಿಗೆ ಎದುರಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಬದಲಾವಣೆ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.